ಅಯೋಧ್ಯೆ ರಾಮಮಂದಿರ ಲೋಕಾರ್ಪಣೆ ಹಿನ್ನೆಲೆ ಸಾವಿರಾರು ಹಣತೆಗಳಲ್ಲಿ ಪ್ರಭು ಶ್ರೀರಾಮಚಂದ್ರನ ಚಿತ್ರ ಮೂಡಿಬಂದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದ್ರೆ ಒಂಟಿಕಟ್ಟೆಯ ಯುವ ಕಲಾವಿದರಾದ ತಿಲಕ್ ಕುಲಾಲ್, ರೋಹಿತ್ ನಾಯ್ಕ್, ಅಕ್ಷಿತ್ ಕುಲಾಲ್ ಸೇರಿ ಒಂಟಿಕಟ್ಟೆ ಅಯ್ಯಪ್ಪ ಮಂದಿರದಲ್ಲಿ ಸಾವಿರಾರು ಹಣತೆಗಳನ್ನು ಬೆಳಗಿ ಪ್ರಭು ಶ್ರೀರಾಮಚಂದ್ರನ ಚಿತ್ರ ಬರುವಂತೆ ಮಾಡಿದ್ದಾರೆ. ಯುವ ಕಲಾವಿದರ ರಾಮಭಕ್ತಿಗೆ ಊರ ಗ್ರಾಮಸ್ಥರಿಂದಲೂ ಸಾಥ್ ಸಿಕ್ಕಿದ್ದು, ಸುಮಾರು ಆರು ಸಾವಿರ ಹಣತೆಗಳಲ್ಲಿ ಪ್ರಭು ಶ್ರೀರಾಮಚಂದ್ರ ಬೆಳಗಿದ್ದನ್ನು ಕಂಡು ಊರಿನ ಜನ ಭಕ್ತಿಯ ನಮನ ಸಲ್ಲಿಸಿದ್ದಾರೆ. ಯುವ ಕಲಾವಿದರ ಕೈಚಳಕಕ್ಕೆ ಪ್ರಶಂಸೆಗಳು ಕೂಡ ವ್ಯಕ್ತವಾಗುತ್ತಿದೆ.